Welcome back. ಬೆಂಗಳೂರಿನಲ್ಲಿ ಬೆಳ್ಳಂಬೆಳಿಗ್ಗೆ CID ಅಧಿಕಾರಿಗಳ ರೇಡ್. ಸಾಲ ಕೊಡಿಸುವ ನೆಪದಲ್ಲಿ ಉದ್ಯಮಿಗಳಿಗೆ ವಂಚನೆ ಮಾಡಿರುವಂತಹ ಆರೋಪ ಇದೀಗ ವ್ಯಕ್ತವಾಗ್ತಾ ಇದೆ. ಪೀಟರ್ ಡ್ಯಾಡಿ ಎಂಬಾತನ ನಿವಾಸದ ಮೇಲೆ ಇದೀಗ CID ದಾಳಿಯನ್ನು ನಡೆಸಿದೆ. CID ಆರ್ಥಿಕ ಅಪರಾಧ ದಳದಿಂದ ದಾಳಿಯನ್ನ ಮಾಡಿ ಪರಿಶೀಲನೆಯನ್ನು ನಡೆಸಲಾಗಿದೆ. ಕೋಲ್ಸ್ ಪಾರ್ಕ್ನಲ್ಲಿರುವಂತಹ ಪೀಟರ್ ಡ್ಯಾಡಿ ನಿವಾಸದ ಮೇಲೆ ದಾಳಿಯನ್ನು ನಡೆಸಿರುವಂಥದ್ದು. ಪೀಟರ್ ಡ್ಯಾಡಿ ವಿರುದ್ಧ ನಗರದ ಹಲವು ಠಾಣೆಗಳಲ್ಲಿ ವಂಚನೆ ಪ್ರಕರಣ ದಾಖಲಾಗಿದೆ. ನೋಡಿ, ಒಂದು ಎರಡಲ್ಲ, ಹಲವು ಠಾಣೆಗಳಲ್ಲಿ ಇದೇ ರೀತಿ ಉದ್ಯಮಿಗಳಿಗೆ ವಂಚನೆ ಮಾಡಿರುವಂತಹ ಆರೋಪದಡಿ ಪ್ರಕರಣಗಳು ದಾಖಲಾಗಿತ್ತು. ಅಶೋಕ್ ನಗರ, ಹಲ್ಸೂರು, ಬೆಳ್ಳಂದೂರು, ಜೀವನ್ ಭೀಮಾನಗರ, ಪುಲಕೇಶಿನಗರ ಠಾಣೆಗಳಲ್ಲಿ ಈ ಪೀಟರ್ ಡ್ಯಾಡಿ ಎಂಬಾತನ ವಿರುದ್ಧ ಹಲವು ಕಂಪ್ಲೇಂಟ್ಸ್ಗಳು ದಾಖಲಾಗಿತ್ತು. ಲೋನ್ ಕೊಡಿಸೋದಾಗಿ ಚೆಕ್ ಶ್ಯೂರಿಟಿ ಪಡಿತಾ ಇದ್ದ Peter processing fees, land deal ಹೆಸರಲ್ಲಿ ಹಣ ಪಡೆದು ವಂಚನೆ ಮಾಡ್ತಾ ಇದ್ದ. ಹಣ ವಾಪಸ್ ಕೇಳಿದಾಗ ಉದ್ಯಮಿಗಳ ವಿರುದ್ಧವೇ ಚೆಕ್ ಬೌನ್ಸ್ ಕೇಸನ್ನ ದಾಖಲು ಮಾಡ್ತಾ ಇದ್ದ. ಬಹಳ ಬುದ್ಧಿವಂತಿಕೆಯಿಂದ ಈ ಒಂದು ಕುಕೃತ್ಯದಲ್ಲಿ ಈತ ಭಾಗಿಯಾಗಿದ್ದು, ಸದ್ಯಕ್ಕೆ ಈ ಪ್ರಕರಣಗಳನ್ನ CID ಕೈಗೆತ್ತಿಕೊಂಡಿದ್ದು, ಆರ್ಥಿಕ ಅಪರಾಧ ದಳ ಸದ್ಯ ಪೀಟರ್ ಡ್ಯಾಡಿ ನಿವಾಸದ ಮೇಲೆ ದಾಳಿಯನ್ನ ನಡೆಸಿ ಪರಿಶೀಲನೆಯಲ್ಲಿ ತೊಡಗಿದೆ. ನೋಡಿ, ಒಂದೇ ಕಡೆ ಅಲ್ಲ, ಬಹಳಷ್ಟು ಕಡೆ ಇದೇ ರೀತಿಯಾದಂತಹ ವಂಚನೆಯನ್ನ ಮಾಡ್ಕೊಂಡು ಮಾಡ್ಕೊಂಡು ಮುಂದೆ ಸಾಗ್ತಾನೆ ಇದ್ದ ಈ ವ್ಯಕ್ತಿ. ಸದ್ಯಕ್ಕೆ ಆರ್ಥಿಕ ಅಪರಾಧಗಳ ವಿಚಾರದಲ್ಲಿ CID entry ಕೊಟ್ಟಿದ್ದು, ಈಗಾಗಲೇ ಈತನನ್ನ ವಿಚಾರಣೆ ನಡೆಸಲಾಗ್ತಾ ಇದ್ದು, ಈ ಒಂದು ಪೀಟರ್ ಡ್ಯಾಡಿ ಎಂಬಾತನ ನಿವಾಸದ ಮೇಲೆ ದಾಳಿಯನ್ನ ನಡೆಸಿದೆ. ಸಾಲ ಕೊಡಿಸುವಂತ ನೆಪದಲ್ಲಿ ವಂಚನೆ ಮಾಡ್ತಾ ಇದ್ದದನ್ನ ಕರಗತ ಮಾಡ್ಕೊಂಡ್ಬಿಟ್ಟಿದ್ದ. ಸಾಲ ಕೊಡಿಸ್ತೀನಿ ಅಂತ ಹೇಳಿ ಒಂದಷ್ಟು ಡಾಕ್ಯುಮೆಂಟ್ಸ್ಗಳನ್ನ ಇಸ್ಕೊಳ್ಳೋದು, ಆದರೆ ಸಾಲನೂ ಕೊಡಿಸ್ತಾ ಇರಲಿಲ್ಲ, ಏನೂ ಇಲ್ಲ, ಕೊಟ್ಟಂತ ಹಣವೂ ಕೂಡ ವಾಪಸ್ ಕೊಡ್ತಾ ಇರಲಿಲ್ಲ. ಆಗ ಪ್ರಶ್ನೆ ಮಾಡಿದ್ರೆ ಅವ್ರ ಮೇಲೇನೆ ಒಂದು ಚೆಕ್ ಬೌನ್ಸ್ ಕೇಸನ್ನ ಹಾಕ್ತಾ ಇದ್ರು. ನೋಡಿ, ಬೆಳ್ಳಂಬೆಳಿಗ್ಗೆ CID ಅಧಿಕಾರಿಗಳ ರೇಡ್. ಸಾಲ ಕೊಡಿಸುವಂತ ನೆಪದಲ್ಲಿ ಬಹಳಷ್ಟು ಉದ್ಯಮಿಗಳಿಗೆ ವಂಚನೆ ಮಾಡಿರೋದು, ಒಂದು ಎರಡು ಕಡೆ ಅಥವಾ ಒಬ್ರಿಗೋ ಇಬ್ರಿಗೋ ಅಲ್ಲ, ಇದನ್ನ ಮುಂದಕ್ಕೆ ವರ್ಸ್ಕೊಂಡೇ ಹೋಗ್ತಾ ಇದ್ರು. ಸದ್ಯಕ್ಕೆ ಈ ಉದ್ಯಮಿಗಳಿಗೆ ವಂಚನೆ ಮಾಡ್ತಾ ಇದ್ದಂಥ ಆರೋಪದಡಿಯಲ್ಲಿ ಪೀಟರ್ ಡ್ಯಾಡಿ ಎಂಬಾತನನ್ನ ಈಗಾಗಲೇ ಅವರ ನಿವಾಸದ ಮೇಲೆ CID ದಾಳಿ ನಡೆಸಿದೆ. CID ಆರ್ಥಿಕ ಅಪರಾಧ ದಳದಿಂದ ದಾಳಿಯನ್ನ ಮಾಡಿ ಪರಿಶೀಲನೆ ನಡೆಸಿದೆ.